ಗಣೇಶ ವಿಸರ್ಜನಾ ಮೆರವಣಿಗೆ ವೇಳೆ ಕಲ್ಲನ್ನು ಎಸೆದ ಮುಸ್ಲಿಂ ಪುಂಡರಿಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪದೇ ಪದೇ ಹಿಂದೂಗಳ ಮೇಲೆ ಕಲ್ಲು ಎಸೆಯುತ್ತಿರುವ ಮುಸ್ಲಿಂ ಪುಂಡರಿಗೆ, ಹಿಂದೂಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಮುಸ್ಲಿಂ ಪುಂಡರಿಗೆ. ವಿಸರ್ಜನೆ ಮೆರವಣಿಗೆ ವೇಳೆಯಲ್ಲಿ ಏನು ಮುಸ್ಲಿಂ ಪುಂಡರು ಕಲ್ಲನ್ನು ತೂರಿದ್ದಾರೆ ಹಿಂದೂ ಕಾರ್ಯಕರ್ತರ ಮೇಲೆ, ಅದನ್ನ ಖಂಡಿಸಿ ನಾವಿಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಮೆರವಣಿಗೆ ನಡೆಯುವ ಸಮಯದಲ್ಲಿ ಪೂರ್ವ ನಿಯೋಜಿತವಾಗಿ ಮಸೀದಿಯಲ್ಲಿ ಮೊದಲೇ ಕಲ್ಲುಗಳನ್ನ, ಕಬ್ಬಿಣದ ರಾಡ್ಗಳನ್ನ ಇಟ್ಕೊಂಡು ಆ ಮೆರವಣಿಗೆ ಬರ್ತಾ ಇದ್ದಂಗೆ ಏಕಾಏಕಿ ಅಲ್ಲಿ ಲೈಟ್ಗಳನ್ನೆಲ್ಲ ಆಫ್ ಮಾಡಿ ಹಿಂದೂ ಕಾರ್ಯಕರ್ತರ ಮೇಲೆ ಎಸೆದಿರೋದು ನಿಜಕ್ಕೂ ಖಂಡನೀಯ. ಜೊತೆಗೆ ಈ ಅವರು ಎಸೆದಾಗ ಹಿಂದೂ ಕಾರ್ಯಕರ್ತರು ಹಾಗೂ ಪೊಲೀಸ್ಗಳಿಗೆ ಹಲವಾರು ಗಾಯಗಳಾಗಿ ಆಸ್ಪತ್ರೆ ದಾಖಲಾಗಿರೋದು ಅತ್ಯಂತ ನೋವಿನ ಸಂಗತಿ. ಈ ಘಟನೆಯನ್ನು ನೋಡಿದ್ರೆ ನಮಗನ್ನಿಸ್ತಾ ಇದೆ, ನಾವು ಪಾಕಿಸ್ತಾನದಲ್ಲಿದ್ದೀವ, ಕರ್ನಾಟಕದಲ್ಲಿದ್ದೀವ ಅಂತ. ನಾವು ಎತ್ತ ಹೋಗ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ. ಇವರ ಮಾನ್ಯ ಮುಖ್ಯಮಂತ್ರಿಗಳ ಅತಿಯಾದ ಮುಸ್ಲಿಂ ಓಲೈಕೆಯಿಂದಾಗಿ ಈ ರೀತಿ ಆಗ್ತಾ ಇದೆ. ಏನು ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಮುಸ್ಲಿಮರು ಶಾಂತಿ ದೂತರು ಅಂತ ಹೇಳಿದ್ದಾರೆ. ಏನು ಶಾಂತಿ ದೂತರ ಇವರು? ಹಾಗೂ ಮೊನ್ನೆ ವಿಜಯಪುರ ಹಾಗೂ ಹಾವೇರಿಯಲ್ಲಿ ನಡೆದಂತ ಈದ್ ಮಿಲಾದ್ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಹಲವಾರು ಮುಸ್ಲಿಂ ಪುಂಡರುಗಳು ಪ್ಯಾಲೆಸ್ತೈನ್ ಬಾವುಟವನ್ನು ಇಟ್ಕೊಂಡಿದ್ದಾರೆ. ನೀವು ಕರ್ನಾಟಕದಲ್ಲಿದ್ದೀರಾ, ಪ್ಯಾಲೆಸ್ತೈನ್ ಇದ್ದೀರಾ? ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಮುಸ್ಲಿಮರಿಗೆ ಅಂತಾನೆ ಹಲವಾರು ಭಾಗ್ಯಗಳು, ನಮ್ಮ ಏನು ಬಿಟ್ಟಿ ಭಾಗ್ಯಗಳಿದೆ ಅದನ್ನ ಎಲ್ಲವನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಮುಸ್ಲಿಂ ಬಾಂಧವರುಗಳೇ. ಆ ಮುಸ್ಲಿಂ ಬಾಂಧವರುಗಳು ಬಿಟ್ಟಿ ಭಾಗ್ಯಗಳನ್ನ ಪಡ್ಕೊಂಡು ನಮ್ಮ ಮೇಲೆ ಕಲ್ಲೆಸೆಯೋದು, ನಮ್ಮ ರಾಜ್ಯದ ಅನ್ನ ನೀರನ್ನ ತಿಂದು ಈ ರೀತಿ ನಮ್ಮ ಮೇಲೆ ಕಲ್ಲೆಸೆಯೋದು ನಿಜಕ್ಕೂ ಖಂಡನೀಯ. ಇದಕ್ಕೆ ಕಡಿವಾಣ ಹಾಕಬೇಕು ಹಾಗೂ ಅವ್ರ ಮೇಲೆ ಸುಮೋಟೋ ಕೇಸನ್ನ ದಾಖಲು ಮಾಡಬೇಕು. ಒಂದು ಕಡೆ ನೋಡಿದ್ರೆ ರಾಜ್ಯ ಸರ್ಕಾರ ಮುಸ್ಲಿಮರ ಓಲೈಕೆಗಾಗಿ ಹಿಂದೂಗಳನ್ನ ವಿರೋಧ ಮಾಡ್ಕೋತಾ ಇದೆ. ಇತ್ತೀಚೆಗೆ ನಡೆದಂಥ ಧರ್ಮಸ್ಥಳದ ಪ್ರಕರಣ ಆಗ್ಬೋದು, ಚಾಮುಂಡಿ ಬೆಟ್ಟದ ಪ್ರಕರಣ ಆಗ್ಬೋದು, ಹಾಗೂ ಏನು ನಮ್ಮ ಹಿಂದೂ ಧಾರ್ಮಿಕ ಹಬ್ಬ, ನಾಡ ಹಬ್ಬ ದಸರಾ ಇದೆ, ದಸರಾ ಹಬ್ಬಕ್ಕೂ ಸಹ ಉದ್ಘಾಟನೆಗೆ ಹಿಂದೂ ವಿರೋಧ ಧೋರಣೆಯನ್ನು ತೋರ್ತಿದೆ. ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಲಿಲ್ಲ ಅಂತಂದ್ರೆ ಮುಂದೆ ಕಾಂಗ್ರೆಸ್ ಸರ್ಕಾರ ಅತಿಯಾದ ಓಲೈಕೆ ಮಾಡಿ ನಮ್ಮಗಳನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದೆ. ಈ ಕೂಡಲೇ ನಮ್ಮ ಕನ್ನಡಿಗ ಹಿಂದೂ ಬಾಂಧವರೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಪ್ರದರ್ಶನವನ್ನು ತೋರಿಸಿ ಇನ್ನು ಮುಂದೆ ನಮ್ಮ ಮತದಾರ ಏನಿದೆ ಬಿಟ್ಟಿ ಭಾಗ್ಯಗಳಿಗೆ ಮಾರ್ಕೊಳ್ಳದೆ ಕಾಂಗ್ರೆಸ್ಗೆ ಒಳ್ಳೆ ನಮ್ಮ ಹಿಂದೂಗಳನ್ನ ಕಾಯುವಂತ ಪಕ್ಷಕ್ಕೆ ಓಟನ್ನು ಹಾಕಬೇಕು. ಈ ಕೂಡಲೇ ರಾಜ್ಯ ಸರ್ಕಾರ ಏನು ದುಷ್ಕರ್ಮಿಗಳು ಕಲ್ಲನ್ನು ಎಸೆದಿದ್ರೆ ಅವರ ಮೇಲೆ ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಂಡು ಮುಂದೆ ಈ ರೀತಿ ಯಾವುದೇ ಒಂದು ಪ್ರಕರಣಗಳು ಸಹ ಮರುಕಳಿಸಬಾರ್ದು. ಈ.